ಮಹಿಳೆಯರು ಇರುವಂತ ಯೂನಿವರ್ಸಿಟಿಲಿ
ಈಗ ಈಗ ಆ ವಿಚಾರ ಇವತ್ತು ನಮ್ಮ ಗಮನಕ್ಕೆ ಬಂದಿದೆ. ಈಗಾಗಲೇ ಅದ್ರ ಬಗ್ಗೆ ದೂರು ದಾಖಲಾಗಿದೆ. ವಿಶ್ವವಿದ್ಯಾಲಯದ ಆಂತರಿಕ ಒಂದು ಸಂಸ್ಥೆ ದೂರು ಸಮಯ ಒಂದು ವ್ಯವಸ್ಥೆ ಇದೆ, ಸಮಿತಿ ಇದೆ.
ದೂರು ಸಮಿತಿ ದೂರು ಸಮಿತಿ ಸರ್.
ಈಗಾಗಲೇ ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಆ ರೀತಿ ಏನಾದರೂ ಆರೋಪ ಸಾಬೀತಾದಲ್ಲಿ ಖಂಡಿತ ಅವ್ರ ಮೇಲೆ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ.
ಸರ್, ಏನಾಗಿದೆ, ಈ ಹಿಂದೆ ಈ ಹಿಂದೆ ಕೂಡ ಇಂಥ ಕೆಲ ಆರೋಪ ಬಂದ್ರೆ ದೂರು ಆಂತರಿಕ ದೂರು ಸಮಿತಿಯಲ್ಲೇ ಅವ್ರನ್ನ ಮಟ್ಟ ಹಾಕೋ ಕೆಲಸ ಆಗ್ತಾ ಇದೆ. ಇಲ್ಲಿ ಸರಿಯಾಗಿ ನ್ಯಾಯ ಕೊಡ್ತಾ ಇಲ್ಲ. ಆಂತರಿಕ ದೂರು ಸಮಿತಿ ಮೇಲೇನೂ ವಿಶ್ವಾಸ ಇಲ್ಲ ಇಲ್ಲಿ.
ಅಂದ್ರೆ ಸರ್,
ಇಲ್ಲ ನೋಡಿ, ಈಗ ಈಗ ದೂರು ಸಮಿತಿಯಲ್ಲಿ ವಿದ್ಯಾರ್ಥಿಗಳ ಪ್ರತಿನಿಧಿಗಳು ಇರ್ತಾರೆ, ಒಬ್ಬ ವಕೀಲರು ಇರ್ತಾರೆ. ಈ ರೀತಿ ಎಲ್ಲರನ್ನ ಒಳಗೊಂಡಂತೆ ದೂರು ಸಮಿತಿ ಇದೆ. ಆ ರೀತಿಯಾಗಿ ಏನಾದರೂ ನಿಜ ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ತೀವಿ. ಅದರಲ್ಲೂ ಇದು ವಿಶೇಷವಾಗಿ ಮಹಿಳಾ ವಿಶ್ವವಿದ್ಯಾಲಯ, ಇಂಥ ವಿಶ್ವವಿದ್ಯಾಲಯದಲ್ಲಿ ಆ ರೀತಿಯಾದಂಥ ದೂರುಗಳು, ಆ ರೀತಿಯಾದಂಥ ನಡತೆ ಆ ರೀತಿ ಆಗಿದ್ದಲ್ಲಿ, ಸತ್ಯ ಆಗಿದ್ದಲ್ಲಿ ಖಂಡಿತ ಅದನ್ನು ಯಾರೂ ಅದನ್ನು ಒಪ್ತಕ್ಕಂಥದ್ದಲ್ಲ.
ಇಲ್ಲ, ಈಗ ಆರೋಪ ಆರೋಪ ಕೇಳಿ ಬಂದಿದೆಯಲ್ಲ ಸರ್, ಆ ವ್ಯಕ್ತಿ ಏನ್ ಹೇಳ್ತಿದ್ರೆ ಪ್ರೊಫೆಸರ್ ಅವರು, ನಾನು ಯಾರು ಏನ್ ಮಾಡ್ಕೋಕ್ಕಾಗಲ್ಲ, ನಾ ಎಲ್ಲವನ್ನೂ ನಿಭಾಯಿಸ್ತೀನಿ ಅಂತ ಓಪನ್ ಆಗಿ ಮಾತಾಡ್ತಿದ್ರು
ಅದನ್ನು ನಾವು ಗಂಭೀರವಾಗಿ ನಾವು ಪರಿಗಣಿಸ್ತೀವಿ.
ಯಾರು ನಿಭಾಯಿಸ್ತಾರೆ?
ಹೊರಗಡೆ.
ಈಗ ಈಗ ಒಂದು ಒಂದು ವಿಚಾರ, ಆ ರೀತಿ ಉಡ್ ಉದ್ದಟತನವನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು, ಯಾಕಂದರೆ ಅದು ಯಾರ ಹತ್ರ ಹೇಳಿದ್ದಾರೆ, ಏನಾಗಿದೆ ಅಂತಕ್ಕಂಥದ್ದು ಮಾಹಿತಿ ಇಲ್ಲ. ತನಿಖಾ ವರದಿಯಲ್ಲಿ ಅವರು ತಪ್ಪಿತಸ್ಥರು ಅಂತಕ್ಕಂಥ ವರದಿ ಬಂದರೆ ಖಂಡಿತ ಆಮೇಲೆ ಗೊತ್ತಾಗುತ್ತೆ ಯಾರು ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ ಅಂತಕ್ಕಂಥದ್ರ ಬಗ್ಗೆ ಆಮೇಲೆ ಅವ್ರಿಗೆ ಅರಿವಾಗ್ತದೆ. ಆ ರೀತಿ ಏನಾದರೂ ಅವ್ರ ಹೇಳಿಕೆ ಕೊಟ್ಟಿದ್ದಲ್ಲಿ, ಯಾಕಂದರೆ ನಾನು ಅವ್ರು ಹೇಳಿದ್ರು, ಅಲ್ಲಿ ಹೇಳಿದ್ರು, ಇಲ್ಲಿ ಹೇಳಿದ್ರು ಅಂತಕ್ಕಂಥದ್ರ ಆಧಾರದ ಮೇಲೆ ನಾನು ಹೇಳಲಿಕ್ಕಾಗಲ್ಲ. ಆದರೆ ಖಂಡಿತ ನಾವು ನಮ್ಮ ಸರ್ಕಾರ ಅಂತೂ ಈ ವಿಚಾರದಲ್ಲಿ ಗಂಭೀರವಾಗಿ ತೆಗೆದುಕೊಳ್ತೀವಿ. ಇದಕ್ಕೆ ನಿರ್ದಿಷ್ಟವಾದಂಥ ಕ್ರಮ ತೆಗೆದುಕೊಳ್ತೀವಿ.
ಅಲ್ಲ, ಅಲ್ಲಿವರೆಗಾದ್ರೂ ಅವ್ರನ್ನ ಸೇವೆಯಿಂದ
ಸರ್ ಸರ್
ಅಲ್ಲಿವರೆಗೂ
ಅಮಾನತ್
ಸರ್ ಈಗ ಅನಂತಕುಮಾರ್
ಅಲ್ಲಿಂದ
ಮಾಡ್ಬೇಕಲ್ಲ ಸರ್,
ಹೆಗಡೆ ಅವರು ಸರ್
ಸೇವೆವರೆಗೂ ಅಲ್ಲಿಂದ ಅಲ್ಲಿ ಅಲ್ಲಿವರೆಗಾದ್ರೂ
ಹ್ಞೂ
ಅಲ್ಲಿವರೆಗೂ ಸೇವೆಯಿಂದ ಅಮಾನತ್
ಸೇವೆಯಿಂದ ಅವಮಾನ ಮಾಡ್ಬೇಕು.
ಇಲ್ಲ, ಏನಾಗುತ್ತೆ ನೋಡಿ, ಯಾವುದೇ ವಿಚಾರದಲ್ಲಿ ನಾವು ಪ್ರೈಮಫೇಶಿಯಾ ಇವತ್ತು ಒಂದು ತನಿಖೆ ಆಗಿ ತನಿಖೆ ಆಗದಿರ ನಾವು ಆ ರೀತಿ ಅಮಾನತು ಮತ್ತೊಂದು ಮಾಡಿದ್ರೆ ನ್ಯಾಯಾಲಯದಲ್ಲಿ ಮತ್ತೊಂದು ಕಡೆ ಹೋದಾಗ ಹಿನ್ನಡೆ ಆಗ್ತದೆ.
ಮಾಡ್ಬೇಕಲ್ಲ ಅವ್ರನ್ನ.
ಅದರಿಂದ ಅವ್ರಿಗೂ ಅವಕಾಶ ಕೊಡಬೇಕಾಗತ್ತೆ. ಆಪರ್ಚುನಿಟಿ ಇವತ್ತು ಕೊಡ್ತಕ್ಕಂಥದ್ದು ಭಾಳ ಮುಖ್ಯವಾದಂಥ ವ್ಯವಸ್ಥೆ ಯಾವುದೇ ಇದರಲ್ಲಿ. ಅದರಿಂದ ಅದನ್ನು ತನಿಖೆ ಮಾಡಿದ ಮೇಲೆ ಖಂಡಿತ ಅವ್ರ ಮೇಲೆ ಆ ರೀತಿ ಸಾಬೀತಾದಲ್ಲಿ ಖಂಡಿತ ಅವ್ರ ಮೇಲೆ ಕ್ರಮ ಆಗುತ್ತೆ.
ಸರ್ ಈಗ ಅನಂತಕುಮಾರ್ ಹೆಗಡೆ ಅವರು ನಾಲ್ಕು ವರ್ಷ ಸಹಿತ ಲೋಕಸಭೆಯಲ್ಲಿ ಬಂದರೆ ನಾವು ಸಂವಿಧಾನ ತಿದ್ದುಪಡಿ ಮಾಡ್ತೀವಿ ಮತ್ತೆ ಬದಲಾವಣೆ ಮಾತುಗಳನ್ನು ಹೇಳಿದ್ದಾರೆ ಸರ್.
ನೋಡಿ, ಈಗ ಮಾನಸಿಕ ಅಸಮತೋಲನ ಇರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಅವರು ನಾಲ್ಕು ವರ್ಷದಿಂದ ಎಲ್ಲಿ ಹೋಗಿದ್ರು? ಅವರು ಅನಂತಕುಮಾರ್ ಹೆಗ್ಡೆ ಅವರು ನಾಲ್ಕು ವರ್ಷದಿಂದ ಎಲ್ಲಿದ್ದರು? ಯಾಕೆ ಅವರು ಕಾಣೆಯಾಗಿದ್ದರು? ಹಿಂದೆ ಹಿಂದೆ ಒಂದು ಸತಿ ಇದೇ ರೀತಿ ಮಾತಾಡಿದ್ರು, ಪದ ಮಂತ್ರಿ ಪದವಿಯನ್ನು ಕಳ್ಕೊಂಡ್ರು. ಈಗ ಮತ್ತೆ ಚುನಾವಣೆ ಸಮೀಪ ಈಗ ಬಿ ಜೆ ಪಿಯವ್ರಿಗೆ ಒಂದು ರೀತಿ ಚಾಳಿ, ಅದು ನನಗೆ ಕಾಯಿಲೆ ಅಂತಲೇ ನಾನು ಹೇಳ್ತೇನೆ. ಯಾಕೆಂದರೆ ಸಮಾಜದಲ್ಲಿ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಏನಿದೆ, ಇವತ್ತು ಪ್ರಜಾಪ್ರಭುತ್ವದ ಮೂಲ ಉದ್ದೇಶನೇ ಅವ್ರಿಗೆ ಅರ್ಥ ಆಗಿಲ್ಲ. ಜನ ಇವತ್ತು ಸಮಯ ಬರ್ತದೆ, ಜನ ಇವರ ನಿಜವಾದ ಬಣ್ಣ ಬಯಲಾಗ್ತಕ್ಕಂಥ ಸಮಯ ಖಂಡಿತ ಬರ್ತದೆ. ಜನ ಈ ರೀತಿ ಸಮಾಜವನ್ನು ಒಡಿತಕ್ಕಂಥ ದೃಷ್ಟಿಯಲ್ಲಿ ಕೇವಲ ಭಾವನಾತ್ಮಕ ವಿಷಯಗಳನ್ನು ಇಟ್ಕೊಂಡು ಜಾತ್ಯತೀತ ವ್ಯವಸ್ಥೆ ನೆಲಗಟ್ಟಿನ ಮೇಲೆ ಏನು ನಮ್ಮ ದೇಶ ಇವತ್ತು ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ, ನಡ್ ನಡ್ಕೊಂಡು ಬರ್ತಾ ಇದ್ದೀವಿ, ಅದನ್ನು ಅಡ್ಡ ಇಟ್ಕೊಂಡು ಮುಗ್ಧ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಖಂಡಿತ ಇದು ಭಾಳಷ್ಟು ದಿವಸ ನಡೆಯೋದಿಲ್ಲ. ಇದು ಖಂಡಿತ ಇದಕ್ಕೆ ಅಂತ್ಯ ಅಂತಕ್ಕಂಥದ್ದು ಇದ್ದೇ ಇರ್ತದೆ, ಕಾಲನೇ ಅದಕ್ಕೆ ಉತ್ತರ ಕೊಡ್ತದೆ.
ಸರ್, ಗೋಬಿ ಬ್ಯಾನ್ ಮಾಡಿದ ಬಗ್ಗೆ ಏನಾದ್ರು? ಗೋಬಿ ಮಂಚೂರಿ ಬ್ಯಾನ್ ಮಾಡಿದ ಕಲರ್ ಮಿಶ್ರಿತ.
ಕರ್ನಾಟಕದ ಬೇರೆ ಕಡೆ ರಾಜ್ಯದಲ್ಲಿ ಬ್ಯಾನ್ ಆಗಿದೆ. ಇಲ್ಲಿ
ಈಗ ಈಗ ನೋಡಿ, ಅಜಿನೋಮೋಟೋ ಬಗ್ಗೆ ಇದುವರೆಗೂ ಭಾಳಷ್ಟು ಭಾಳ ಭಾಳ ವಿಚಾರಗಳಲ್ಲಿ ಈ ರೀತಿ ಬಂದಿದೆ.
ಅಲ್ಲಿ ಅಜಿನೋಮೋಟೋ ಯೂಸ್ ಆಗಿದೆ, ಬೇರೆ ಬೇರೆ.
ನೋಡಿ, ಇದು ಫುಡ್ ಫುಡ್ ಏನೋ ಸೇಫ್ಟಿ ಏನು ನಮ್ಮ ಏನೋ ಇದಿದೆ, ಏನೋ ಕೌನ್ಸಿಲ್ ಏನಿದೆ ಅದಕ್ಕೆ ಏನೋ ಅದ್ರ ಬಗ್ಗೆ ತ ಗುಣಮಟ್ಟದ ಬಗ್ಗೆ ಕೊಡ್ತಕ್ಕಂಥ ಇದಿದೆ. ಈಗ ಅದ್ರ ಬಗ್ಗೆ ನಿಖರವಾಗಿ ಬರ್ತದೆ. ಆದರೆ ನನಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದೆ ಇರೋದ್ರ ಬಗ್ಗೆ ನಾನು ಅದ್ರ ಬಗ್ಗೆ ಹೇಳಿಕೆ ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಆದರೆ ಇದು ಇದು ಹಿಂದಿನಿಂದ ನಾವು ಕೇಳ್ಕೊಂಡ್ ಬಂದಿದ್ದೀವಿ.
ಸರ್ ಸರ್ ಈಗ ಸರಿ ಈಗ ಸರ್ ಈಗ
ಗೋಬಿ ಮಂಚೂರಿ ಇರ್ಬೋದು, ಏನೋ ನಮ್ಮ ಪನ್ನೀರ್ ಇರ್ಬೋದು, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಏನು ನಮ್ಮ ಏನು ಪಾನಿಪುರಿ ಬಗ್ಗೆ ಯಾವ ರೀತಿ ಪೂರಿಯನ್ನು ತಯಾರು ಮಾಡ್ತಾರೆ, ಈ ರೀತಿ ಹಲವಾರು ವಿಚಾರಗಳಲ್ಲಿ ತುಪ್ಪದ ಬಗ್ಗೆ, ಇನ್ನೊಂದ್ರ ಬಗ್ಗೆ, ಮತ್ತೊಂದ್ರ ಬಗ್ಗೆ ಎಲ್ಲ ನೋಡ್ತಾ ಇದ್ದೀವಿ. ಕೆಲವರು ಸಮಾಜದಲ್ಲಿ ವ್ಯವಸ್ಥೆಯಲ್ಲಿ ಹಣದ ದುರಾಸೆಗೆ ಕೆಲವು ಬೇರೆ ಬೇರೆ ಮಾರ್ಗಗಳನ್ನು ಮಾಡ್ತಕ್ಕಂಥದ್ದು. ಆದರೆ ಸಂಪೂರ್ಣವಾಗಿ ಸರಿಯಾದ ರೀತಿ ವರದಿ ಇಲ್ದಿರ ಮತ್ತೊಂದು ಇಲ್ದಿರ ನಾವು ಮಾಡ್ತೀವಿ.
ಸರ್ ರಾಜ್ಯದಲ್ಲಿ ದಲಿತ ಸಿ ಎಂ ಕೂಗು ಕೇಳಿ ಬರ್ತಾ ಇದೆ.
ನೋಡಿ, ಈಗ ಈಗ ಎಲ್ಲರಿಗೂ ಸಿ ಎಂ ಆಗ್ತಕ್ಕಂಥ ಅವಕಾಶ ಇದೆ, ಅರ್ಹತೆ ಇದೆ. ಈಗ ಸದ್ಯಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದ ಒಬ್ಬ ಮುಖ್ಯಮಂತ್ರಿಯಾಗಿ ಭಾಳ ಅತ್ಯುತ್ತಮವಾಗಿ ಅವರ ಅನುಭವದವನ್ನು ಆವಿಷ್ಕಾರವನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಇಂಥ ಒಂದು ದೊಡ್ಡ ಮೊತ್ತದ ಗ್ಯಾರಂಟಿಗಳ ನಡುವೆ ಸರ್ಕಾರ ನಡೆಸ್ತಕ್ಕಂಥದ್ದು ಸುಲಭದ ವಿಚಾರ ಅಲ್ಲ. ಅವರು ಸಂಪನ್ಮೂಲಗಳನ್ನು ಯಾವ್ಯಾವ ಮಾ ರೂಪದಲ್ಲಿ ಶೇಖರಣೆ ಮಾಡ್ಬೋದು ಅಂತಕ್ಕಂಥದ್ದನ್ನು ಸಾಬೀತು ಮಾಡ್ತಾ ಇದ್ದಾರೆ. ಹದಿನೈದು ಬಜೆಟನ್ನು ಮನ್ನಣೆ ಮಾಡ್ತಕ್ಕಂಥ ಅನುಭವ ಇದೆಯಲ್ಲ, ಅಂಥ ಒಬ್ಬ ವ್ಯಕ್ತಿಯ ಒಂದು ಮುಖಂಡತ್ವದಲ್ಲಿ ಸರ್ಕಾರ ಸುಭದ್ರವಾಗಿದೆ. ಆಸೆ ಆಕಾಂಕ್ಷೆಗಳಿರ್ತಕ್ಕಂಥದ್ದು ಸಹಜ. ಅಂಥ ಪರಿಸ್ಥಿತಿ ಬಂದಾಗ ಅವಕಾಶಗಳೆಲ್ಲರಿಗೂ ಆಗುತ್ತೆ.
Yes sir, thank
okay.
sir, Yatnal ಅವರು ಒಂದ್ ಕಡೆ ಹೇಳಿದ್ರು ಸರ್, ಲೋಕಸಭಾ ಚುನಾವಣೆಯ ನಂತರ ಸರ್ ಸರ್ಕಾರ ಬಿದ್ದು ಹೋಗುತ್ತೆ, ಐವತ್ತು ಅರವತ್ತು ಜನ ಬರ್ತಾರಂತ ಸರ್.
ಈಗ Yatnal Yatnal ಸಾಹೇಬರು ನನಗೆ ಭಾಳ ಆತ್ಮೀಯರು. ಏಕೆ ಪಕ್ಷ ಬೇರೆ ಇದ್ದರೂ ಕೂಡ ನನಗೆ ಭಾಳ ಆತ್ಮೀಯರು. Yatnal ಸಾಹೇಬರು ಅವ ಅವಾಗವಾಗ ಇಂಥದ್ದು ಬಾಂಬು ಮತ್ತೊಂದು ಸಿಡಿಸ್ತಾ ಇರ್ತಾರೆ. ಅದು ಎಲ್ರಿಗೂ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. Yatnal ಅವರ ಬಾಂಬು ಎಲ್ಲಿ ಯಾರ ಕಡೆಗೆ ಅದು ಸ್ವ ಸಮ ಸ್ವಂತ ಪಕ್ಷ ಸ್ವಪಕ್ಷೀಯರ ಮೇಲೆ ಬಾಂಬ್ ಜಾಸ್ತಿ ಆಗ್ತಾರೆ. ಅದರಿಂದ ಅವರು ಸ್ವ ಸ್ವ ಸ್ವಪಕ್ಷೀಯವರೇ ಸ್ವಲ್ಪ ಎಚ್ಚ ಎಚ್ಚರಿಕೆಯಿಂದ ಇರಬೇಕಾಗತ್ತೆ.
ಅಲ್ಲ ಅಲ್ಲ ಬಿಜೆಪಿ ಅವ್ರ ಮೇಲೆ ಬಂಬ ಅವ್ರ ಹಾಕ್ತಾರ ಅನ್ನೋದಕ್ಕೆ ನಿಮ್ ಜಾಸ್ತಿ ನಿಮ್ ಜೊತೆ ದೋಸ್ತಿ ಚಲೋ ಆಯ್ತಂತ.
ಇಲ್ಲ ಇಲ್ಲ, ನಂದು ವೈಯಕ್ತಿಕ ದೋಸ್ತಿ. ಈಗ ನೋಡಿ, Yatnal ಸಾಹೇಬ್ರದ್ದು ನಂದು ವೈಯಕ್ತಿಕ ದೋಸ್ತಿ, ನಮ್ಮ ಒಂದು ಒಳ್ಳೆಯ ಬಾಂಧವ್ಯ ಇದೆ. ಆದರೆ ರಾಜಕೀಯ ಸಿದ್ಧಾಂತ ಮತ್ತೊಂದು ಬೇರೆ ಇದೆ. ಆದರೆ ಸ್ವಪಕ್ಷೀಯರ ಮೇಲೆ ಅವರು ಹೆಚ್ಚು ಬಾಂಬ್ ಹಾಕ್ತಾರೆ. ಅವರು ಎಚ್ಚರಿಕೆಯಿಂದ ಇದ್ದರೆ ಬಹುಶಃ ಒಳ್ಳೇದಾಗುತ್ತೆ.
Yatnal
ಆಯ್ತು, thank you.
Lok Sabha ಚುನಾವಣೆ ವೇಳೆ ಐವತ್ತು ಲಕ್ಷ ರೂಪಾಯಿಗೆ
thank you thank you sir.
ಶಾಸಕರನ್ನ ಖರೀದಿ ಮಾಡಲಿಕ್ಕೆ ಬಿಜೆಪಿ ಅವರು ಮುಂದಾಗಿದ್ದು ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಸರ್.
ಈಗ ಐವತ್ತು ಕೋಟಿ
ಮತ್ತೆ ಶಾಮನೂರ್ ಶಿವಶಂಕರಪ್ಪನವರ ಮೂಲಕನೇ ಜನರ ಶಾಸಕರನ್ನ ಖರೀದಿ ಮಾಡಿ.
ನೋಡಿ, ಈಗ ರಾಜ್ಯಸಭೆ ಚುನಾವಣೆ ಮುಗಿದೋಯ್ತು. ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರು ನೋಡಿ, ನನ್ನ ಪಕ್ಕದಲ್ಲಿ ನಮ್ಮ ಪ್ರಕಾಶ್ ಕೋಲಿವಾಡ್ ಸಾಹೇಬರು ಇದ್ದಾರೆ, ಆಯಿತಾ. ಇವತ್ತು ಭಾಳ ಪಕ್ಷ ನಿಷ್ಠೆಯನ್ನು ವ್ಯಕ್ತಪಡಿಸಿ ಕಾಂಗ್ರೆಸ್ ಪಕ್ಷದ ಶಾಸಕರು ಪಕ್ಷದ ಸೂಚನೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗೆ ಮತವನ್ನು ಚಲಾಯಿಸಿದ್ದಾರೆ. ಏನು ಹೊಸದಾಗಿ ಸಂಬಂಧಗಳನ್ನು ಬೆಸುಗೆಯನ್ನು ಮಾಡಿರ್ತಕ್ಕಂಥ J D S B J ಪಿಯವರು ಅವರ ತಂತ್ರಗಾರಿಕೆ ವಿಫಲ ಆಯಿತು. ಅದರಿಂದ ಬೇರೆ ಬೇರೆ ಕಾರಣಗಳನ್ನು ಹುಡುಕಿ ಅದನ್ನು ಜನರ ಗಮನ ಬೇರೆ ಕಡೆ ಸೆಳೆಯುವಂಥ ಪ್ರಯತ್ನಗಳನ್ನು ಮಾಡಿದರು. Okay, thank you.